Private ಸೆಕ್ಟರಲ್ಲಿ ಕೆಲಸ ಮಾಡಿ ನಿವೃತ್ತರಾದ ನಿವೃತ್ತ ನೌಕರರು, ಪಿಂಚಣಿದಾರರು, K S R T C, B M T C ನೌಕರರು ಹಾಗೂ ನಿವೃತ್ತ ನೌಕರರಿಗೆ ಒಂದು ವಿಶೇಷವಾದ ಸುದ್ದಿಯನ್ನು ಈ ದಿನ ತಂದಿದ್ದೀನಿ. E P S ninety five ಕನಿಷ್ಠ ಪಿಂಚಣಿಯಲ್ಲಿ ಭಾರೀ ಹೆಚ್ಚಳವನ್ನು ಮಾಡಬೇಕು ಅಂತ ಹೇಳಿ ಹಲವಾರು ವರ್ಷಗಳಿಂದ ನಮ್ಮ ನಿವೃತ್ತ ನೌಕರರು, ಪಿಂಚಣಿದಾರರು, ನೌಕರರು, ಕಾರ್ಮಿಕರು ಹೋರಾಟ ಮಾಡ್ತಾ ಇರೋಂಥ ವಿಚಾರ ತಮಗೆಲ್ಲರಿಗೂ ಗೊತ್ತೇ ಇದೆ. ಈ ಹಕ್ಕನ್ನು, ನಮ್ಮ ಹಕ್ಕು, ನಿವೃತ್ತ ನೌಕರರು, ಪಿಂಚಣಿದಾರರ ಹಕ್ಕು, ಹಕ್ಕುಗಳನ್ನು ಪಡೆಯೋಣ. ಪ್ರತಿ ತಿಂಗಳು ಏಳು ಸಾವಿರದ ಐನೂರು ರೂಪಾಯಿ ಪಿಂಚಣಿ ಪಡೆಯೋದು ನಮ್ಮ ಹಕ್ಕು. ಯಾವ ರೀತಿ ಪಡಿಬೇಕು ಅನ್ನೋದ್ರ ಬಗ್ಗೆ ಒಂದು ವಿವರವಾದ ಮಾಹಿತಿಯನ್ನು ಈ ದಿನ ತಂದಿದ್ದೀನಿ. ಈ ಮಾಹಿತಿಯನ್ನು ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ ಆಲ್ ಅಂತ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಎಲ್ಲ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ Sarkari Noukarara Mitra YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. E P S E P F ninety ಫೈವ್ನ ಕನಿಷ್ಠ ಪಿಂಚಣಿ ಬಗ್ಗೆ ಈಗ ಹಲವಾರು ದಶಕಗಳ, ಅಂದರೆ ಎರಡು ಮೂರು ದಶಕಗಳಿಂದ ಹೋರಾಟಗಳನ್ನು ಮಾಡ್ಕೊಳ್ತಾ ಬರ್ತಾ ಇದ್ದಾರೆ. E P F O ninety ಫೈವ್ನಲ್ಲಿ ಕನಿಷ್ಠ ಪಿಂಚಣಿಯನ್ನು ಏಳೂವರೆ ಸಾವಿರ ರೂಪಾಯಿಗಳನ್ನು ಪಡೆದೇ ತೀರಬೇಕು. ನಮಗೆ ಕೊಡ್ತಿರುವಂಥ ಕನಿಷ್ಠ ಪಿಂಚಣಿ ಒಂದು ಸಾವಿರ ರೂಪಾಯಿ ನಮಗೆ ಯಾವುದಕ್ಕೂ ಸಾಕಾಗಲ್ಲ. ನಾವು ಹೋರಾಟ ಮಾಡ್ತಾ ಇದ್ದೀವಿ ಅಂತ ಹೇಳಿ ರಾಷ್ಟ್ರೀಯ ಹೋರ ಆಂದೋಲನಾ ಸಮಿತಿ ಹೋರಾಟವನ್ನು ಮಾಡ್ತಾ ಇದೆ. ಅದರಲ್ಲಿ ಮುಂಚೂಣಿಯಲ್ಲಿರೋದು ರಮಾಕಾಂತ್ ನರ್ಗುಂದರ್ ಅವರು. ರಮಾಕಾಂತ್ ನರ್ಗುಂದರ್ ಅವರು ಈ ಇಳಿ ವಯಸ್ಸಿನಲ್ಲಿ ದೆಹಲಿ ಇರ್ಬೋದು, ಮುಂಬೈ ಇರ್ಬೋದು, ಪಾಟ್ನಾ, ಇಡೀ ದೇಶಾದ್ಯಂತ ಹೋರಾಟಗಳನ್ನು ಮಾಡ್ಕೊಂತ ಪ್ರತಿ ಊರುಗಳಿಗೆ ಹೋಗಿ ನಿವೃತ್ತ ನೌಕರರು, ಪಿಂಚಣಿದಾರರಿಗೆ ಕನಿಷ್ಠ ಪಿಂಚಣಿ ಹಾಗೂ ಹೈಯರ್ ಪೆನ್ಷನನ್ನು ಕೊಡಬೇಕು, ಕನಿಷ್ಠ ಪಿಂಚಣಿ ಏಳೂವರೆ ಸಾವಿರ ರೂಪಾಯಿ ಪಡಿಬೇಕು ಅಂತ ಹೇಳಿ ಹೋರಾಟಗಳನ್ನು ಮಾಡ್ತಾ ಇರೋ ವಿಚಾರ ತಮಗೆಲ್ಲರಿಗೂ ಗೊತ್ತೇ ಇದೆ. ಕನಿಷ್ಠ ಪಿಂಚಣಿ ಏಳೂವರೆ ಸಾವಿರ ರೂಪಾಯಿ ನಮ್ಮ ಹಕ್ಕು, ಅದನ್ನು ಪಡೆಯೋಣ. ಅದಕ್ಕಾಗಿ ನಿಮ್ಮೆಲ್ಲರ ಬೆಂಬಲದ ಅವಶ್ಯಕತೆ ತುಂಬ ಇದೆ. ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಒಂದು ಸಭೆಯನ್ನು ನಡೀತು. ಈ ಸಭೆಯಲ್ಲಿ ಎನ್ ಎಸ್ ಸಿಯ ಶ್ರೀ ರಮಾಕಾಂತ್ ನರ್ಗುಂದರ್ ಅವರು ಮಾತನಾಡಿ, ನಮ್ಮ ಕನಿಷ್ಠ ಪಿಂಚಣಿಯನ್ನು ಪಡೆಯೋದು ಹೇಗೆ, ಅದಕ್ಕೆ ಮಾರ್ಗಸೂಚಿಗಳು ಏನು ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ಶೇರ್ ಮಾಡಿದ್ರು. ಹನ್ನೊಂದನೇ ತಾರೀಕು ನಿನ್ನೆ ದಿನ ಬೆಂಗಳೂರಿನಲ್ಲಿ ಬಿರಿ ಬಿಸಿಲು, ಭಾರೀ ಬಿಸಿಲಿನ ನಡುವೆ ನಮ್ಮ ಮುಖಂಡರುಗಳು ಹೋರಾಟಗಳನ್ನು ಹಮ್ಮಿಕೊಂಡು ಬೆಂಗಳೂರು ಅರಮನೆ ಮೈದಾನದಲ್ಲಿ ನಮ್ಮ ಹಕ್ಕುಗಳನ್ನು ಪಡೆಯೋಣ, E P S ninety five ಏಳುವರೆ ಸಾವಿರ ರೂಪಾಯಿ ಪಡೆಯೋದು ಹೇಗೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ಪ್ರತಿಯೊಬ್ಬರಲ್ಲೂ ಶೇರ್ ಮಾಡಿದ್ರು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ರಾಷ್ಟ್ರೀಯ ಆಂದೋಲನಾ ಸಮಿತಿಯ ಸಂಯೋಜಕರಾದ ಶ್ರೀ ರಮಾಕಾಂತ್ ನರಗುಂದರವರು ಮಾತಾಡಿದ್ರು. ರಮಾಕಾಂತ್ ನರಗುಂದ ಅವರಿಗೆ ತಮಗೆಲ್ಲರಿಗೂ ಗೊತ್ತಿದ್ದ ಹಾಗೆ ಸುಮಾರು ಎಪ್ಪತ್ತೈದರಿಂದ ಎಂಬತ್ತು ವರ್ಷ ಏಜ್ ಇದೆ. ಈ ಏಜ್ನಲ್ಲೂ ಕೂಡ ಮನೆಯಲ್ಲಿ ಕುತ್ಕೊಂಡು ರೆಸ್ಟ್ ಮಾಡ್ದೇ ಕೋಟ್ಯಾಂತರ ನಿವೃತ್ತ ನೌಕರರು, ಪಿಂಚಣಿದಾರರಿಗೆ ಹಾಗೂ ಈಗ ಹಾಲಿ ಕೆಲಸ ಮಾಡ್ತಿರುವಂಥ K S R T C ನೌಕರರಿರ್ಬೋದು, B M T C B M T C ನೌಕರರಿರ್ಬೋದು, ಖಾಸಗಿ ವಲಯದಲ್ಲಿ ಪ್ರೈವೇಟ್ ಸೆಕ್ಟರಲ್ಲಿ ಕೆಲಸ ಮಾಡುವಂಥ ಲಕ್ಷಾಂತರ ಮಂದಿ ನಿವೃತ್ತ ನೌಕರರು, ಪಿಂಚಣಿದಾರರು ಹಾಗೂ ನೌಕರರು ಕಾರ್ಮಿಕರಿಗೆ ಕನಿಷ್ಠ ಪಿಂಚಣಿ ಏಳುವರೆ ಸಾವಿರ ರೂಪಾಯಿ ಪಡೆಯೋಣ, ಅದು ನಮ್ಮ ಭವಿಷ್ಯವನ್ನು ನಿರ್ಧಾರ ಮಾಡುತ್ತೆ ಅಂತ ಹೇಳಿ ಹೋರಾಟಗಳನ್ನು ಆರಂಭ ಮಾಡಿದ್ದಾರೆ. ಈ ಹೋರಾಟಗಳಿಗೆ ನಾವು ಮನೆಯಲ್ಲಿ ಕುತ್ಕೊಂಡು ಸುಮ್ಮನೆ ಇರೋದಕ್ಕಿಂತ ಆ ಹೋರಾಟಗಳಲ್ಲಿ ಭಾಗವಹಿಸಿ ಅವರಿಗೆ ಬೆಂಬಲವನ್ನು ಸೂಚಿಸುವಂಥ ಕೆಲಸವನ್ನು ನಾವೆಲ್ಲರೂ ಮಾಡಬೇಕು. ಮೊನ್ನೆ ಬೆಂಗಳೂರು ಅರಮನೆ ಮೈದಾನದಲ್ಲಿ ನಡೆದಂಥ ಕಾರ್ಯಕ್ರಮದಲ್ಲಿ K S R T C B M T ಸಿಯ ನಿವೃತ್ತ ನೌಕರರು, ಪಿಂಚಣಿದಾರರು ಕೂಡ ಭಾಗವಹಿಸಿ ತಮ್ಮ ಹಕ್ಕುಗಳನ್ನು ಮಂಡನೆ ಮಾಡಿದ್ರು. ಅದೇ ರೀತಿ ರಮಾಕಾಂತ್ ನರಗುಂದರವರು ಕೂಡ ಕರ್ನಾಟಕ ರಾಜ್ಯ ಒಂದೇ ಅಲ್ಲ, ಕರ್ನಾಟಕ ರಾಜ್ಯದಿಂದ ತಮಿಳುನಾಡು, ಕೇರಳ, ಆಂಧ್ರ ಪ್ರದೇಶ, ತೆಲಂಗಾಣ, ಮಹಾರಾಷ್ಟ್ರಗಳಿಂದ ಬಂದಿದ್ದ ಪ್ರತಿನಿಧಿಗಳನ್ನು ಉದ್ದೇಶಿಸಿ ಮಾತಾಡಿದ್ರು. ಏನೇ ಸಭೆ ಸಮಾರಂಭಗಳನ್ನು ಮಾಡಿದ್ರು ಕೂಡ ಅದಕ್ಕೆ ಒಂದಿಷ್ಟು ಖರ್ಚುಗಳನ್ನು ಬರುತ್ತೆ. ಖರ್ಚುಗಳನ್ನು ನಮಗೆ ಬರ್ತಿರುವಂಥ ಅಲ್ಪ ಸ್ವಲ್ಪ ಪಿಂಚಣಿಯಲ್ಲೇ ಮ್ಯಾನೇಜ್ ಮಾಡಿಕೊಂಡು ಹೋರಾಟಗಳನ್ನು ಮಾಡಿ ನಮ್ಮ ಹಕ್ಕುಗಳನ್ನು ಕೊಡ್ಸೋಕ್ಕೆ ಹೋರಾಟ ಮಾಡ್ತಿರುವಂಥ ಎನ್ ಎಸ್ ಸಿಗೆ ಒಂದು ಬಿಗ್ ಸಲ್ಯೂಟ್ ಅಂತಲೇ ಹೇಳ್ಬೋದು. ಅದರಲ್ಲೂ ರಮಾಕಾಂತ್ ನರಗುಂದರ್ ಅವರಿಗೆ ಬಿಗ್ ಸಲ್ಯೂಟ್. ರಮಾಕಾಂತ್ ನರಗುಂದರ್ ಅವರು ಏನು ಹೇಳಿದ್ರು, ಎಲ್ಲ ಪಿಂಚಣಿದಾರರಿಗೆ, ನಿವೃತ್ತ ನೌಕರರಿಗೆ ಏನು ಆದೇಶಗಳನ್ನು ಕೊಟ್ಟರು ಅನ್ನೋದನ್ನ ನೋಡೋದಾದರೆ, ಇದೇ ತಿಂಗಳು ಹತ್ತು, ಹನ್ನೊಂದು ಮತ್ತು ಹನ್ನೆರಡಕ್ಕೆ ಬೆಂಗಳೂರಿನಲ್ಲಿ, ಅದರಲ್ಲೂ ಅರಮನೆ ಮೈದಾನ ಅಂದರೆ ಫ್ರೀಡಮ್ ಪಾರ್ಕ್ನಲ್ಲಿ, ಅರಮನೆ ಮೈದಾನ ಅಲ್ಲ ಸ್ನೇಹಿತರೆ, ಫ್ರೀಡಮ್ ಪಾರ್ಕ್ನಲ್ಲಿ ಹೋರಾಟಗಳನ್ನು ಮಾಡೋಣ ಬನ್ನಿ ಅಂತ ಹೇಳಿ ಹೇಳಿದರು. ಸಾಕಷ್ಟು ನಿವೃತ್ತ ನೌಕರರು, ಪಿಂಚಣಿದಾರರು ಬಿಸಿಲಿಗೆ ಹೆದರದನೆ ಬಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿದರು. ಇದೇ ತಿಂಗಳು ಇ ಪಿ ಎಫ್ ಒ ಸಲಹಾ ಮಂಡಳಿ ಸಭೆ ಇದೆ. ಈ ಸಲಹಾ ಮಂಡಳಿ ಸಭೆಯಲ್ಲಿ ನಿವೃತ್ತ ನೌಕರರು, ಪಿಂಚಣಿದಾರರಿಗೆ ಕನಿಷ್ಠ ಪಿಂಚಣಿ ಏಳುವರೆ ಸಾವಿರ ರೂಪಾಯಿ ಕೊಡೋದನ್ನು ಅನುಮೋದನೆ ಮಾಡಬೇಕು, ಇದಕ್ಕೆ ಒತ್ತಾಯಿಸೋ ಉದ್ದೇಶಕ್ಕಾಗಿ ಈ ಸಭೆಯನ್ನು ಸೇರಿದರು. ಈ ಸಭೆಯಲ್ಲಿ ಕೇಂದ್ರ ಕಾರ್ಮಿಕ ಸಚಿವರಾದ ಮನ್ಸುಖ್ ಮಾಂಡವೀಯ ಅವರಿಗೆ ಒಂದೇ ಒಂದು ಕ್ವಶನ್ ಅನ್ನು ಕೇಳೋದು, ನೀವು ನಮಗೆ ಮಿನಿಮಮ್ ಪೆನ್ಷನ್ ಕೊಡ್ತೀನಿ ಅಂತ ಹೇಳಿದ್ರಿ, ಯಾವಾಗ ಕೊಡ್ತೀರಿ, ಎಷ್ಟು ಕೊಡ್ತೀರಿ, ಇದಕ್ಕೆ ನಾವು ಉತ್ತರ ಕೊಡಿ.
ಯಾವಾಗ ಕೊಡ್ತೀರಿ, ಎಷ್ಟು ಕೊಡ್ತೀರಿ ಅನ್ನೋದ್ರ ಬಗ್ಗೆ ನೀವು ತಿಳಿಸಿ ಅನ್ನೋದು ನಮ್ಮ ಹೋರಾಟದ ಭಾಗ. ಅದ್ರ ಜೊತೆಯಲ್ಲಿ ಕೇಂದ್ರ ಸರ್ಕಾರದ ಮೇಲೆ ಒತ್ತಡವನ್ನು ತರಕ್ಕೆ ಪ್ರತಿ ಜಿಲ್ಲೆಯ ಎಂ ಪಿಗಳನ್ನು ಭೇಟಿ ಮಾಡಿ ಎಂ ಪಿಗಳ ಮೂಲಕ ಕೇಂದ್ರ ಸರ್ಕಾರದ ಮೇಲೆ ಒತ್ತಡವನ್ನು ತರುವಂಥ ಕೆಲಸಗಳನ್ನು ಮತ್ತೆ ಮುಂದುವರ್ಸೋದು, ಹೋರಾಟಗಳನ್ನು ಮುಂದುವರ್ಸೋದು ಅನ್ನೋದ್ರ ಬಗ್ಗೆ ಕೂಡ ವಿವರವಾದ ಮಾಹಿತಿಯನ್ನು ಎಲ್ಲ ನಿವೃತ್ತ ನೌಕರರು, ಪಿಂಚಣಿದಾರರ ಎದುರಿನಲ್ಲಿ ರಮಾಕಾಂತ್ ನರಗುಂದ ಅವರು ಹಂಚಿಕೊಂಡ್ರು. ಅದ್ರ ಜೊತೆಯಲ್ಲಿ ಇದೇ ಹದಿಮೂರನೇ ತಾರೀಕು ದೆಹಲಿಯಲ್ಲಿ ದೊಡ್ಡ ಮಟ್ಟದ ಪ್ರತಿಭಟನೆ ಹಾಗೂ ಸಭೆ ಇದೆ. ಆ ಸಭೆಯಲ್ಲಿ ಪ್ರತಿಯೊಬ್ಬರೂ ಭಾಗವಹಿಸಿ ಮಿನಿಮಮ್ ಪೆನ್ಷನ್ ನಮ್ಮ ಹಕ್ಕು, ಯಾರು ಭಿಕ್ಷೆ ಕೊಡ್ತಾ ಇಲ್ಲ, ಆ ಮಿನಿಮಮ್ ಪೆನ್ಷನನ್ನು ನಾವು ಪಡ್ಕೊಳ್ಳೋಣ ಅಂತ ಹೇಳಿ ಹೋರಾಟದ ರೂಪರೇಷೆಗಳ ಬಗ್ಗೆ ಸಭೆಯಲ್ಲಿದ್ದ ಪ್ರತಿಯೊಬ್ಬರಿಗೂ ತಿಳಿಸ್ಕೊಟ್ರು. ಈ ವಯಸ್ಸಲ್ಲಿ ಅವರು ನಮ್ಮ ಪರವಾಗಿ ಹೋರಾಟ ಮಾಡ್ತಾ ಇದ್ದಾರೆ ಅಂದಾಗ ನಾವು ಮನೆಯಲ್ಲಿ ಕೂತ್ಕೊಂಡು ಅದು ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ ಅಂತ ಹೇಳಿ ಬೆಂಬಲ ಸೂಚಿಸ್ತೇನೆ, ಏನೋ ಕೆಟ್ಟನಾಗಿ ಕಾಮೆಂಟ್ ಮಾಡ್ಕೊಂಡು ಕೂರೋದು ನಾಚಿಕೆಗೇಡಿನ ಸಂಗತಿ. ಪ್ರತಿಯೊಬ್ಬರು ಮನೆಯಿಂದ ಹೊರಗೆ ಬನ್ನಿ, ರಾಷ್ಟ್ರೀಯ ಆಂದೋಲನಾ ಸಮಿತಿಯ ಹೋರಾಟಕ್ಕೆ ಬೆಂಬಲಿಸಿ, ನಿಮ್ಮ ಸ್ಥಳದಲ್ಲಿರುವಂಥ ಕೇಂದ್ರ ಸರ್ಕಾರದ ಎಂ ಪಿಗಳನ್ನು, ರಾಜ್ಯಸಭಾ ಸದಸ್ಯರಿರ್ಬೋದು ಅಥವಾ ಲೋಕಸಭಾ ಸದಸ್ಯರನ್ನ ಭೇಟಿ ಮಾಡಿ ಸರ್ಕಾರದ ಮೇಲೆ ಒತ್ತಡವನ್ನು ತರುವಂಥ ಕೆಲಸವನ್ನು ಮಾಡಿ ಅಂತ ಹೇಳಿ ಕೇಳ್ಕೊಳ್ಳಿ. ಕನಿಷ್ಠ ಮುನ್ನೂರು ಜನ ಎಂ ಪಿಗಳಲ್ಲಿ ಒಂದು ಇನ್ನೂರು ಜನ ಆದರೂ ನಮ್ಮ ಪರವಾಗಿ ಮಾತಾಡಿದ್ದೆ ಆದರೆ ಮಿನಿಮಮ್ ಪೆನ್ಷನನ್ನು ಪಡ್ಕೊಳ್ಳೋದು ತುಂಬ ಈಸಿ ಆಗತ್ತೆ. ಪ್ರತಿಯೊಂದು ಸಭೆಗಳಿಗೆ ಹಾಜರಾಗ್ರಿ. ಮನೆಯಲ್ಲೇ ಕುತ್ಕೊಂಡು ಅವ್ರು ಮಾಡಿದ ಸರಿ ಇಲ್ಲ, ಇವ್ರು ಮಾಡಿದ ಸರಿ ಇಲ್ಲ ಅಂತ ಹೇಳಿ ಕಾಮೆಂಟ್ ಹಾಕೋದ್ರ ಬದಲು ಶ್ರೀ ರಮಾಕಾಂತ್ ನರಗುಂದರ್ ಅವರಿಗೆ, ಎನ್ ಎಸ್ ಸಿ ಮುಖಂಡರುಗಳಿಗೆ, ಕ್ಯಾಪ್ಟನ್ ಅಶೋಕ್ ಕುಮಾರ್ ಇರ್ಬೋದು, ಇಂಥವರಿಗೆ ಬೆಂಬಲವನ್ನು ಸೂಚಿಸಿ ನಮ್ಮ ಹಕ್ಕುಗಳನ್ನು ಪಡೆಯುವಂಥ ಕೆಲಸವನ್ನು ಮಾಡೋಣ ಅಂತ ಹೇಳ್ತಾ, ಕೇಂದ್ರ ಸರ್ಕಾರ ಕನಿಷ್ಠ ಪಿಂಚಣಿಯನ್ನು ಹೆಚ್ಚಳ ಮಾಡೋದಂತೂ ಖಚಿತ. ಅದು ಎಷ್ಟು ಹೆಚ್ಚಳ ಮಾಡುತ್ತೆ, ಯಾವಾಗ ಹೆಚ್ಚಳ ಮಾಡುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿಗಳು ಇದುವರೆಗೆ ಇಲ್ಲ. ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿರವರ ನೇತೃತ್ವದ ಸಮಿತಿ ಕನಿಷ್ಠ ಪಿಂಚಣಿ ಹೆಚ್ಚಳ ಮಾಡೋಕ್ಕೆ ರೆಕಮೆಂಡೇಷನನ್ನು ಕೊಟ್ಟಿದೆ. ಆ ರೆಕಮೆಂಡೇಷನ್ನು ಆಲ್ರೆಡಿ ಕಾರ್ಮಿಕ ಇಲಾಖೆಯಿಂದ ಅನುಮೋದನೆಗೊಂಡು ಹಣಕಾಸು ಇಲಾಖೆಯಲ್ಲಿದೆ. ಹಣಕಾಸು ಸಚಿವರಾದ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರು ಕೋಟ್ಯಾಂತರ ನಿವೃತ್ತ ನೌಕರರು ಪಿಂಚಣಿದಾರರ ಹಿತವನ್ನು ಕಾಪಾಡುವಂಥ ಕೆಲಸವನ್ನು ಮಾಡಿ ಕನಿಷ್ಠ ಪಿಂಚಣಿಯನ್ನು ಏಳೂವರೆ ಸಾವಿರ ರೂಪಾಯಿಗಳಿಗೆ ಹೆಚ್ಚಳ ಮಾಡುವಂಥ ಕೆಲಸವನ್ನು ಮಾಡಬೇಕು. ಪ್ರತಿಯೊಬ್ಬರು ಈ ಹೋರಾಟಗಳಲ್ಲಿ ಭಾಗವಹಿಸಿ ನಮ್ಮ ಹಕ್ಕುಗಳನ್ನು ಪಡೆಯೋಣ ಅಂತ ಹೇಳಿ ರಮಾಕಾಂತ್ ನರಗುಂದ ಹಾಗೂ ಇತರೆಯರ ಹೋರಾಟಗಳಿಗೆ ಬೆಂಬಲ ಸೂಚಿಸೋಣ ಅಂತ ಹೇಳ್ತಾ, ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು.